ಇನ್ನು ನಾನು ಆಗ್ಲೇ ಹೇಳ್ದಂಗೆ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ Somanatha jyotirlinga ಮೊದಲನೇ ಜ್ಯೋತಿರ್ಲಿಂಗ ಆಗಿದೆ. ಶ್ರೀ ಮಂಜುನಾಥ ಮೂವಿನಲ್ಲಿ ಒಂದು ಸಾಂಗ್ ಇದೆ, ನಿಮ್ಮೆಲ್ರಿಗೂ ನೆನಪಿರ್ಬೇಕು. ಸೌರಾಷ್ಟ್ರ ಸುಂದರಂ ಸೋಮನಾಥೇಶ್ವರಂ ಶ್ರೀ ಶೈಲ ಮಂದಿರಂ ಶ್ರೀ ಮಲ್ಲಿಕಾರ್ಜುನಂ ಅಂತ ಆ ಸಾಂಗ್ ಹಾಗೆ ಕಂಟಿನ್ಯೂ ಆಗುತ್ತಾ ಹೋಗುತ್ತೆ. ನಾನು ಆ ಸಾಂಗ್ನ ಕಂಪ್ಲೀಟಾಗಿ ಎಲ್ಲ ಹೇಳೋದಕ್ಕಾಗಲ್ಲ. ಆ ಸಾಂಗಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಮೊದಲನೇದೇ ಬರೋದೇ Somanatha jyotirlinga. ಆ ಸೋಮನಾಥ ಜ್ಯೋತಿರ್ಲಿಂಗನೇ ನಾನೀಗ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇರೋದು. ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ಆ ವಿಷಯ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಅದು ನನಗೆ ಗೊತ್ತಿಲ್ಲ. ಭಾರತದಲ್ಲೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಈ ದೇವಸ್ಥಾನದ ಮೇಲೆ ನಡೆದ ಆಕ್ರಮಣ ಬೇರೆ ಯಾವ ದೇವಸ್ಥಾನದ ಮೇಲೆ ನಡೆದಿಲ್ಲ ಅಂತಾನೆ ಹೇಳ್ಬೋದು. ಯೂಟ್ಯೂಬರ ಅಂತ ಕೇಳಿದ್ರು, ಹಾಗೆ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ ನೋಡಿ. ಹಾಕ್ರೋ ಬಾಯ್.
हाय,
ಹಾ,
जय श्री महादेव, हर हर महादेव।
ಜೋರ್ಸೆ ಬೋಲೋ ಬಾಯ್. ಶುಭೋದಯ ಸ್ನೇಹಿತರೆ, ನನ್ನ ಮತ್ತೊಂದು ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ರೆ H N Kannada vlogs. ಸ್ನೇಹಿತರೆ, ಈಗ ಟೈಮ್ ಬಂದು ಬೆಳಗಿನ ಜಾವ ಐದು ಗಂಟೆ ಆಗಿದೆ. ನಾನು ವೇರಾವಲ್ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ. ಇದೇ ಟ್ರೈನಲ್ಲಿ ನಾನು ದ್ವಾರಕಾಯಿಂದ ಸೋಮನಾಥ್ ಬಂದಿದ್ದು. ಈಗ ಸೋಮನಾಥ ದೇವಾಲಯ ಇಲ್ಲಿಂದ ಎಂಟು ಕಿಲೋಮೀಟರ್ ಇದೆ. ಅಲ್ಲಿಗೆ ಹೋಗೋಕೆ ಶೇರಿಂಗ್ ಆಟೋ ಸಿಗುತ್ತೆ. ಶೇರಿಂಗ್ ಆಟೋದಲ್ಲೇ ಚೀಪ್ ಅಂಡ್ ಬೆಸ್ಟ್ ಇರುತ್ತೆ. ಏನಾದರೂ ಇಂಡಿವಿಜುವಲ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಹ್ಮ್ ಸ್ನೇಹಿತರೆ, ಏನ್ ಗೊತ್ತಾ, ನೀವು ಸಿಂಗಲ್ ಆಗಿ ಬಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡಿ. ಏನಕ್ಕೆ ಅಂದ್ರೆ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಮತ್ತೆ ಚೀಪ್ ಅಂಡ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಆಟೋದಲ್ಲಿ ಬಂದ್ರೆ ಟೂ ಹಂಡ್ರೆಡ್ ರುಪೀಸ್ ಎಲ್ಲ ಚಾರ್ಜ್ ಮಾಡ್ತಾರೆ. ಆಟೋದಲ್ಲೂ ಶೇರಿಂಗ್ ಸಿಗುತ್ತೆ, ಆದ್ರೆ ಅವರು ಮೊದಲೇ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಶೇರಿಂಗ್ ಬರೋದು ಹಿಂಸೆ ಆಗುತ್ತೆ. ನೀವು ಬೆಟರ್ ಅಂದ್ರೆ ಇದರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡೋದು ಒಳ್ಳೇದು ಅನ್ಸುತ್ತೆ. ಮತ್ತೊಮ್ಮೆ ಶುಭೋದಯ ಸ್ನೇಹಿತರೆ, ವೇರಾವಲ್ ರೈಲ್ವೆ ಸ್ಟೇಷನ್ ಇಂದ ಸೋಮನಾಥ ಬಂದು ಸೋಮನಾಥದಲ್ಲಿ ರೂಮನ್ ವ್ಯವಸ್ಥೆ ಮಾಡಿಕೊಂಡು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಈಗ ಸೋಮನಾಥ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ರೂಮನ್ ವ್ಯವಸ್ಥೆ ಮಾಡ್ಕೊಂಡಿರೋದನ್ನ ಒಂದ್ಸಲ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, room number one nought six bed ಇದೆ ನೋಡಿ. ನಮ್ಮ ಜೊತೆಗಾರ ಯಾವಾಗಲೂ ನನ್ನ ಹೆಗ್ಲ ಮೇಲೆ ಇರ್ತಾನೆ. ಅದಾದ್ಮೇಲೆ ರೂಮು ಇನ್ನೇನು ಪೇನ್ ಇದೆ, ಮತ್ತೆ ಎಕ್ಸ್ಟ್ರಾ ಬೆಡ್ ಕೊಟ್ಟಿದ್ದಾರೆ, ಅದು ನನಗೆ ಅವಶ್ಯಕತೆ ಇಲ್ಲ. ಒಂದು ಸಿಂಕ್ ಕೊಟ್ಟಿದ್ದಾರೆ, ಮತ್ತೆ ಅಟ್ಯಾಚ್ ಬಾತ್ರೂಮ್ ಇದೆ. ಪರವಾಗಿಲ್ಲ, ಸಾಕಲ್ವಾ ಇಷ್ಟಿದ್ರೆ.
ಇನ್ನು ಈ ಹೋಟೆಲ್ ರೂಮ್ ಕಾಸ್ಟ್ ಬಂದು ಸಿಕ್ಸ್ ಹಂಡ್ರೆಡು. ಅಂದರೆ ಅವ್ರು ಏಯ್ಟ್ ಹಂಡ್ರೆಡ್ ಅಂತ ಹೇಳಿದ್ರು, ನಾನು ಬಾರ್ಗಿಂಗ್ ಮಾಡಿ ಸಿಕ್ಸ್ ಹಂಡ್ರೆಡ್ಗೆ ತಂದು ನಿಲ್ಸ್ಕೊಂಡಿದ್ದೀನಿ. ಪರವಾಗಿಲ್ಲ, ಸಿಕ್ಸ್ ಹಂಡ್ರೆಡ್ ಕೊಡ್ಬೋದು ಅನಿಸುತ್ತೆ. ನಾನು ನಿಮ್ಗೊಂದು ಸಜೆಸ್ಟ್ ಮಾಡ್ತೀನಿ, ನೀವು ಅಷ್ಟೇ ಇಲ್ಲಿಗೆ ಬಂದಾಗ ಇಲ್ಲಿಗೆ ಅಂತಲ್ಲ ಬೇರೆ ಕಡೆ ಎಲ್ಲೋದ್ರೂ ಅವ್ರು ಹೇಳ್ದಷ್ಟೇ ಕೊಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಬಾರ್ಗಿಂಗ್ ಮಾಡೋದನ್ನ ಕಲ್ತೀರಿ, ಅದು ನಿಮ್ಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ, ಅಂದ್ರೆ ಸ್ವಲ್ಪ ಅಮೌಂಟ್ ಸೇವ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಖುಷಿ ವಿಚಾರ ಏನ್ ಗೊತ್ತಾ, ಸೋಮನಾಥ ದೇವಸ್ಥಾನ ಪಕ್ಕ ಇರೋ ಹೋಟೆಲ್ನಲ್ಲೇ ನಾನು ರೂಮ್ ಮಾಡ್ಕೊಂಡಿರೋದು. ಈ ಹೋಟೆಲ್ ಬಾಲ್ಕನಿಯಿಂದ ನೋಡಿದ್ರೆ ದೇವಸ್ಥಾನದ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಬನ್ನಿ ತೋರಿಸ್ತೀನಿ. ಈಗ ತೋರಿಸ್ತೀನಿ ನೋಡಿ ದೇವಸ್ಥಾನದ ವ್ಯೂ ಹೇಗೆ ಕಾಣುತ್ತೆ ಅಂತ. ನೋಡಿ ಸ್ನೇಹಿತರೆ, ಅದೇ ದೇವಸ್ಥಾನದ ಗೋಪುರ. ವ್ಯೂ ನೋಡ್ಗುರು ಏನ್ ಸಖತ್ತಾಗಿದೆ ಅಂತ. ಇರಿ ಜೂಮ್ ಆಗ್ತೀನಿ. ವಾವ್, ನೋಡಿ ದೇವಸ್ಥಾನದ ಹಿಂದ್ಗಡೆನೆ ಸಮುದ್ರ ಇದೆ. ಈಗ ಅದನ್ನ ತೀರಾ ಹತ್ರದಿಂದ ತೋರಿಸ್ತೀನಿ. ಸ್ನೇಹಿತರೆ, ಈಗ ರೂಮಿಂದ ಹೊರಗಡೆ ಹೋಗಿ ಜ್ಯೋತಿರ್ಲಿಂಗ ದರ್ಶನ ಮಾಡೋದಕ್ಕೆ ಅಂತ ಹೋಗೋಣ. ನೋಡಿ, ಹೋಟೆಲ್ನಲ್ಲಿ ಈ ತರ ಕೀ ಕೊಟ್ಟಿರ್ತಾರೆ, ಅದನ್ನ ಹಿಂಗೆ ಎತ್ತಿದ್ರೆ ಪವರ್ ಆಫ್ ಆಗುತ್ತೆ. ಸ್ನೇಹಿತರೆ, ನಾನೀಗ ರೂಮಿಂದ ಹೊರಗಡೆ ಬಂದು ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡಿ ಹೇಗಿದೆ ವ್ಯೂ ಅಂತ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಸ್ನೇಹಿತರೆ, ಫೈನಲಿ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಸೋಮನಾಥ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. Somanatha jyotirlinga ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ಆಗಿದೆ. ಬನ್ನಿ ಈಗ ದರ್ಶನ ಮಾಡ್ಕೊಂಡು ಬರೋಣ. ಎಂಟ್ರಿ ತಗೊಂಡು ಒಳಗಡೆ ಬಂದ್ರೆ ನೋಡಿ ಈ ತರ ವಿಶಾಲವಾದ ಹೊರಾಂಗಣ ಕಾಣುತ್ತೆ. ನೋಡಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನು ನಾನು ಆಗ್ಲೇ ಹೇಳ್ದಂಗೆ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ Somanatha jyotirlinga ಮೊದಲನೇ ಜ್ಯೋತಿರ್ಲಿಂಗ ಆಗಿದೆ. ಶ್ರೀ ಮಂಜುನಾಥ ಮೂವಿನಲ್ಲಿ ಒಂದು ಸಾಂಗ್ ಇದೆ, ನಿಮ್ಮೆಲ್ರಿಗೂ ನೆನಪಿರ್ಬೇಕು. ಸೌರಾಷ್ಟ್ರ ಸುಂದರಂ ಸೋಮನಾಥೇಶ್ವರಂ ಶ್ರೀ ಶೈಲ ಮಂದಿರಂ ಶ್ರೀ ಮಲ್ಲಿಕಾರ್ಜುನಂ ಅಂತ. ಆ ಸಾಂಗ್ ಹಾಗೆ ಕಂಟಿನ್ಯೂ ಆಗುತ್ತಾ ಹೋಗುತ್ತೆ. ನಾನು ಆ ಸಾಂಗ್ನ ಕಂಪ್ಲೀಟ್ ಆಗಿ ಎಲ್ಲ ಹೇಳೋದಕ್ಕಾಗಲ್ಲ. ಆ ಸಾಂಗ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಮೊದಲನೇದೇ ಬರೋದೇ Somanatha jyotirlinga. ಆ ಸೋಮನಾಥ ಜ್ಯೋತಿರ್ಲಿಂಗನೇ ನಾನೀಗ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇರೋದು.
ಹೇಳ್ಬೇಕು ಅಂದ್ರೆ ಸೌರಾಷ್ಟ್ರ ಅನ್ನೋದು ಗುಜರಾತಿನ ಹಳೆಯ ಹೆಸರು. ಈಗ ದರ್ಶನಕ್ಕೆ ಹೋಗ್ತಾ ಇದೀನಲ್ವಾ, ದರ್ಶನಕ್ಕೆ ಹೋಗ್ಬೇಕಾದ್ರೆ ಮೊಬೈಲ್ ಆಗ್ಲಿ ಕ್ಯಾಮ್ರಾ ಆಗ್ಲಿ ಯಾವುದು ಅಲೋ ಮಾಡಲ್ಲ, ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಅಂತಾನೆ ಹೇಳ್ಬೋದು. ಅದನ್ನೆಲ್ಲ ನನ್ನ ಬೆನ್ನಿಂದೆ ನೀವೇನ್ ನೋಡ್ತಿದ್ದೀರಾ ಆ ಕ್ಲಾಕ್ ರೂಮಲ್ಲಿ ಡೆಪಾಸಿಟ್ ಮಾಡ್ಬಿಟ್ಟು ಹೋಗ್ಬೇಕಾಗತ್ತೆ. ಬನ್ನಿ ದರ್ಶನ ಮಾಡ್ಕೊಂಡು ಸಿಗ್ತೀನಿ. ನೋಡಿ, ದರ್ಶನಕ್ಕೆ ಇದೇ ಎಂಟ್ರಿ, ಲೇಡೀಸ್ಗೆ ಸಪ್ರೇಟು ಮತ್ತೆ ಜೆಂಟ್ಸ್ಗೆ ಸಪ್ರೇಟು. ನೋಡಿ, ಇಲ್ಲೇ ಹೋಗ್ಬೇಕಾಗತ್ತೆ ದರ್ಶನಕ್ಕೆ ಅಂತ. ನೋಡಿ, ಅಲ್ಲಿ ಎಂಟ್ರಿ ತಗೊಂಡ್ ಬಂದ್ರೆ ನೋಡಿ ಈಗ ಬರ್ಬೇಕಾಗತ್ತೆ. ಈಗ ಹೋದ್ರೆ ನೋಡಿ, ಅದೇನ್ ನೋಡ್ತಾ ಇದ್ದೀರಾ ನೀವು, ಸಮ್ ಸೆಕ್ಯೂರಿಟಿ ರೀಸನ್ಸ್ ಎಲ್ಲ ಅಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ನೋಡಿ, ಇಲ್ಲಿ ವೀಲ್ ಚೇರ್ ಫೆಸಿಲಿಟಿನೂ ಕೂಡ ಇದೆ. ಈಗ ಕ್ಯಾಮ್ರಾ, ಮೊಬೈಲು ಮತ್ತೆ ಲಗೇಜ್ ಎಲ್ಲ ಕ್ಲಾಕ್ ರೂಮಲ್ಲಿ ಇಟ್ಟು ದರ್ಶನ ಮಾಡ್ಕೊಂಡು ಬರೋಣ. ದೇವಸ್ಥಾನದ ವಿಡಿಯೋ ಅಂತೂ ಮಾಡೋದಕ್ಕಂತೂ ಆಗಲ್ಲ. ಮೇ ಬಿ ಮ್ಯಾಕ್ಸಿಮಮ್ ಅಂದ್ರೆ ದರ್ಶನ ಮಾಡ್ಕೊ ಬಂದ್ಮೇಲೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಬೋದಷ್ಟೇ. ಬನ್ನಿ ಈಗ ದರ್ಶನಕ್ಕೆ ಹೋಗೋಣ. ಹರ ಹರ ಮಹಾದೇವ, ಓಂ ನಮಃ ಶಿವಾಯ. ಸ್ನೇಹಿತರೆ, ದರ್ಶನ ಅಂತೂ ಅದ್ಭುತವಾಗಿ ಸಿಕ್ಕಾಪಟ್ಟೆ ತುಂಬಾನೇ ಚೆನ್ನಾಗಾಯ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ. ಹೇಳ್ಬೇಕು ಅಂದ್ರೆ ಹಾಫ್ ಅನ್ ಅವರಲ್ಲೆಲ್ಲ ದರ್ಶನ ಆಗೋಯ್ತು. ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಆದಿ ಜ್ಯೋತಿರ್ಲಿಂಗ ಅಂದ್ರೆ ಪ್ರಥಮ ಜ್ಯೋತಿರ್ಲಿಂಗ ಇದು ಹೇಗೋ ಅದೇ ತರ ಎಲ್ಲಾದ್ರಲ್ಲೂ ಇದು ಪ್ರಥಮ ಅಂತಾನೆ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲ ಅಂದ್ರೂ ನಾನು ನಾಲ್ಕು ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡಿದೀನಿ. ಆ ಜ್ಯೋತಿರ್ಲಿಂಗಗಳಿಗೆಲ್ಲ ಈ ಜ್ಯೋತಿರ್ಲಿಂಗ ತುಂಬಾನೇ ದೊಡ್ಡದು ಅಂತಾನೆ ಹೇಳ್ಬೋದು. ಹೇಳ್ಬೇಕು ಅಂದ್ರೆ ಈ ಜ್ಯೋತಿರ್ಲಿಂಗ ಎರಡೂವರೆ ಅಡಿ ಇರ್ಬೋದು, ಸಿಕ್ಕಾಪಟ್ಟೆ ದೊಡ್ಡದಾಗಿರುತ್ತೆ. ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ನಾನು ಅಲ್ಲಲ್ಲೇ ಓಡಾಡಿ ಓಡಾಡಿ ಇಲ್ಲ ಅಂದ್ರೂ ಎರಡರಿಂದ ಮೂರ್ ಸಲ ದರ್ಶನ ಮಾಡಿದೆ. ಸ್ನೇಹಿತರೆ, ನಾನು ಲಾಗ್ ಮಾಡ್ತಾ ಇದ್ದೆ. ಇವ್ರು ಅಹಮದಾಬಾದಿಂದ ಬಂದು ನಾನು ಲಾಗ್ ಮಾಡ್ತಾ ಇದ್ ನೋಡ್ಬಿಟ್ಟು ಯೂಟ್ಯೂಬರ ಅಂತ ಕೇಳಿದ್ರು. ಹಾಗೆ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ ನೋಡಿ. ಹಾಕ್ರೋ ಬಾಯ್.
ಹಾಯ್.
ಹಾ,
ಜೈ ಶ್ರೀ ಮಹಾದೇವ್.
ಜೋರ್ಸೆ ಬೋಲೋ ಬಾಯ್.
ಹರ ಹರ ಮಹಾದೇವ್.
ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ಆ ವಿಷಯ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಅದು ನನಗೆ ಗೊತ್ತಿಲ್ಲ. ಭಾರತದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲೇ ಈ ದೇವಸ್ಥಾನದ ಮೇಲೆ ನಡೆದ ಆಕ್ರಮಣ ಬೇರೆ ಯಾವ ದೇವಸ್ಥಾನದ ಮೇಲೆ ನಡೆದಿಲ್ಲ ಅಂತಾನೆ ಹೇಳ್ಬೋದು. ಗಜನಿ ಮಹಮ್ಮದ್ ಅನ್ನೋ ದುರಾತ್ಮ ಸತತವಾಗಿ ಹದಿನೇಳು ಬಾರಿ ಈ ದೇವಸ್ಥಾನದ ಮೇಲೆ ಆಕ್ರಮಣ ಮಾಡಿ ಈ ದೇವಸ್ಥಾನದ ಸಂಪತ್ತನ್ನೆಲ್ಲ ದೋಚಿ ಔರಂಗಜೇಬನ್ ಕೊಟ್ಟಿದ್ದ ಅನ್ನೋದು ಇತಿಹಾಸ ಇದೆ.
ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ಗುರು, ಮೇಲೂ ಸುಡ್ತಾ ಇದೆ, ಕೆಳಗಡೆನೂ ಸುಡ್ತಾ ಇದೆ. ಬನ್ನಿ ಎಲ್ಲರೂ ನೆರಳಲ್ಲಿ ನಿಂತ್ಕೊಂಡು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಬಿಸಿಲಲ್ಲಿ ನಿಂತ್ಕೊಂಡು ಲಾಗ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಳಗ್ ಬಂದು ಲಾಗ್ ಮಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಐವತ್ತರವರೆಗೂ ಈ ದೇವಸ್ಥಾನ ಪುನರ್ನಿರ್ಮಾಣ ಆಗಿರಲ್ಲ. ಸಾವಿರದ ಒಂಬೈನೂರ ಐವತ್ತೊಂದರ ಆಚೆಗೆ ಸರ್ದಾರ್ ವಲ್ಲಭಾಯ್ ಪಟೇಲರು ಈ ದೇವಸ್ಥಾನದ ಬಗ್ಗೆ ಸಂಕಲ್ಪ ಮಾಡಿ ಈ ದೇವಸ್ಥಾನನ ಪುನಃಸ್ಥಾಪನೆ ಮಾಡ್ತಾರೆ. ಹಾಗಾಗಿ ದೇವಸ್ಥಾನದ ಮುಂದ್ಗಡೆನೆ ಸರ್ದಾರ್ ವಲ್ಲಭಾಯ್ ಪಟೇಲರ ಸ್ಟ್ಯಾಚ್ಯೂನ ನಿಲ್ಲಿಸಿದ್ದಾರೆ. ಪುರಾಣದ ಪ್ರಕಾರ ಈ ಜ್ಯೋತಿರ್ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದು ಚಂದ್ರದೇವ ಅಂತ ಹೇಳ್ತಾರೆ. ಅಂದ್ರೆ ದಕ್ಷ ಮಹಾರಾಜನ್ಗೆ ಇಪ್ಪತ್ತೇಳು ಜನ ಹೆಣ್ಮಕ್ಳು ಇರ್ತಾರೆ. ಚಂದ್ರದೇವನ್ಗೆ ಇಪ್ಪತ್ತೇಳು ಜನ ಹೆಣ್ಮಕ್ಳನ್ನು ಕೊಟ್ಟು ಮದುವೆ ಮಾಡ್ತಾರೆ ದಕ್ಷ ಮಹಾರಾಜ. ಆ ಟೈಮಲ್ಲಿ ಚಂದ್ರದೇವನಿಂದ ಒಂದು ಪ್ರಾಮಿಸ್ ತಗೊಂಡಿರ್ತಾರೆ, ಅಂದ್ರೆ ಇಪ್ಪತ್ತೇಳು ಜನ ಹೆಣ್ಮಕ್ಳನ್ನು ಸಮಾನವಾಗಿ ನೋಡ್ಕೊಬೇಕು ಅಂತ. ಆದ್ರೆ ಚಂದ್ರದೇವ ರೋಹಿಣಿ ಮೇಲೆ ತುಂಬಾನೇ ಲವ್ ಇಟ್ಕೊಂಡಿರ್ತಾರೆ, ಅಂದ್ರೆ ಎಲ್ಲರಿಗಿಂತ ರೋಹಿಣಿ ಮೇಲೆ ತುಂಬಾನೇ ಇಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಈ ವಿಷಯ ಗೊತ್ತಾಗಿ ದಕ್ಷ ಮಹಾರಾಜ ಚಂದ್ರದೇವನಿಗೆ ಶಾಪ ಕೊಡ್ತಾರೆ. ಆ ಶಾಪ ಏನು ಅಂತ ಹೇಳಿದ್ರೆ, ನೀನು ಕುರೂಪಿ ಆಗು ಅಂತ. ಇದರಿಂದ ಶಾಪ ಪರಿಹಾರಕ್ಕೆ ಚಂದ್ರದೇವ ಬ್ರಹ್ಮನ ಹತ್ರ ಕೇಳಿದಾಗ ಬ್ರಹ್ಮದೇವ ಹೇಳ್ತಾರೆ, ಇಲ್ಲಿ ಜ್ಯೋತಿರ್ಲಿಂಗನ ಪ್ರತಿಷ್ಠಾಪನೆ ಮಾಡಿ ನಾ ಪೂಜಿಸು ಅಂತ. ಆ ಟೈಮಲ್ಲೇ ಚಂದ್ರದೇವ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಅಹಲ್ಯಬಾಯಿ ನಿರ್ಮಾಣ ಮಾಡಿರೋ ಜ್ಯೋತಿರ್ಲಿಂಗ ಇದೆ. ನಾನು ಅದನ್ನ ದರ್ಶನ ಮಾಡ್ಕೊ ಬಂದೆ. ಅಲ್ಲೂ ಕ್ಯಾಮ್ರಾ ಆಗ್ಲಿ ಮೊಬೈಲ್ ಆಗ್ಲಿ ಅಲೋ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೆ, ಏನೂ ಇಲ್ಲ, ಅಲೋ ಮಾಡ್ತಾರೆ. ಬನ್ನಿ, ನಾನು ದರ್ಶನ ಮಾಡ್ಕೊ ಬಂದಿದ್ದೀನಿ, ಅದನ್ನ ನಿಮ್ಗೂ ತೋರಿಸ್ತೀನಿ. ಈ ಜ್ಯೋತಿರ್ಲಿಂಗನ ಅಹಲ್ಯಬಾಯಿ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಹೆಸರಿಂದನೇ ಅಹಲ್ಯಬಾಯಿ ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಈ ಮೊಘಲ್ ದೊರೆಗಳು ಪದೇ ಪದೇ ಆಕ್ರಮಣ ಮಾಡ್ತಿದ್ದಾಗ ಅವ್ರನ್ನ ಕನ್ಫ್ಯೂಸ್ ಮಾಡಬೇಕು ಅಂತ ಹೇಳಿ ಈ ಜ್ಯೋತಿರ್ಲಿಂಗನ ಸ್ಥಾಪನೆ ಮಾಡಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ. ಸ್ನೇಹಿತರೆ, ಅಹಲ್ಯಬಾಯಿ ಸ್ಥಾಪನೆ ಮಾಡಿರೋ ಜ್ಯೋತಿರ್ಲಿಂಗಕ್ಕೆ ಅಭಿಷೇಕ ಮಾಡೋಕ್ಕೆ ಅಂತಾನೆ ಹಾಲು ತಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಅಭಿಷೇಕ ಮಾಡ್ಬೇಕಾದ್ರೆ ಸಿಗ್ತೀನಿ. ಸ್ನೇಹಿತರೆ, ನಾನೀಗ ಅಹಲ್ಯಬಾಯಿ ಸ್ಥಾಪನೆ ಮಾಡಿರೋ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನೋಡಿ ದೇವಸ್ಥಾನ ಹೇಗಿದೆ ಅಂತ. ಸ್ನೇಹಿತರೆ, ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ಅಹಲ್ಯಬಾಯಿ ನಿರ್ಮಾಣ ಮಾಡಿರೋ ಲಿಂಗನ ನಾನು ದರ್ಶನ ಮಾಡಿ ಅದನ್ನ ಸ್ಪರ್ಶ ಮಾಡುವಷ್ಟು ಪುಣ್ಯ ಸಿಕ್ಕಿದೆ ನನಗೆ. ಬನ್ನಿ ಈಗ ಎಕ್ಸಿಟ್ ಆಗೋಣ. ನೋಡಿ ಎಷ್ಟು ಕಿರಿದಾಗಿದೆ ಜಾಗ ಅಂತ. ಸ್ನೇಹಿತರೆ ಬನ್ನಿ ಈಗ ಊಟ ಮಾಡ್ಕೊಂಬರೋಣ. ಫಸ್ಟ್ ಟೈಮು ಸೋಮನಾಥದಲ್ಲಿ ಪ್ರಸಾದನ ತಿಂತಾ ಇದ್ದೀನಿ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ಪ್ರಸಾದ ಅಂದಮೇಲೆ ಆಲ್ಮೋಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ. ಬನ್ನಿ. ಇವ್ರು ಹೊಸ ಫ್ರೆಂಡ್ಸು, ಪೂರಿಯಿಂದ ಬಂದಿದ್ದಾರೆ. ಇಲ್ಲಿ ಬಂದಮೇಲೆ ಫ್ರೆಂಡ್ಸ್ ಆಗಿದ್ದು. ಆಯ್ತು.
ಸ್ನೇಹಿತರೆ, ಭಾರತದ ಉಕ್ಕಿನ ಮನುಷ್ಯ ಅಂತ ಕರ್ಸ್ಕೊಂಡಿರೋ ಸರ್ದಾರ್ ವಲ್ಲಭಭಾಯ್ ಪಟೇಲರು ಸಂಕಲ್ಪ ಮಾಡಿ ದೇವಸ್ಥಾನನ ಪುನರ್ ನಿರ್ಮಾಣ ಮಾಡಿದ್ರು. ಹಾಗಾಗಿ ನೋಡಿ, ದೇವಸ್ಥಾನದ ಮುಂದೆನೆ ಅವ್ರ ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ದಾರೆ. ಓಕೆ ಸ್ನೇಹಿತರೆ, ಸೋಮನಾಥ ಜ್ಯೋತಿರ್ಲಿಂಗದ ಬಗ್ಗೆ ನಾನು ನಿಮ್ಗೆ ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ bye bye, love you all.